ಮೇಡಮ್ ಅನೌನ್ಸ್ ಮಾಡಿ.
ಇದೀಗ ಬೆಳಗ್ಗೆಯಿಂದ ಇದುವರೆಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ನಮ್ಮ ಅತಿಥಿ ಗಣ್ಯರನ್ನ ಗೌರವದಿಂದ ಗೌರವಿಸುವಂತಹ ಸಂದರ್ಭದಲ್ಲಿ
ಬರ್ತಾ ಇದ್ದಾರೆ, ಹಾರ ತರ್ತಾ ಇದ್ದಾರೆ ಅನ್ಸುತ್ತೆ ಅವ್ರು.
ಕರ್ನಾಟಕ ಸುಗಮ ಸಂಗೀತ ಪರಿಷತ್ನ ಮೈಸೂರು ಘಟಕದ ಅಧ್ಯಕ್ಷರಾಗಿರುವಂತಹ dr. ನಾಗರಾಜ್ ಬೈರಿ ಅವರನ್ನ SS Kalasangama trust ವತಿಯಿಂದ ಗೌರವಿಸಲಾಗ್ತಾ ಇದೆ. ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.
Ready sir.
Side.
Maddigere Gopal sir ಹಲವಾರು ಅಷ್ಟೇ ಅಲ್ಲ, ನೂರಾರು ಸಾವಿರಾರು ಸಾಹಿತ್ಯದ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ SS Kalasangama trust ವತಿಯಿಂದ ಗೌರವಿಸಲಾಗ್ತಾ ಇದೆ. ರಾಜ್ಯ ರಾಷ್ಟ್ರೀಯ ಮಾನವ ಹಕ್ಕುಗಳ ಮಹಿಳಾ ಘಟಕ ಸಮಿತಿಯ ಅಧ್ಯಕ್ಷರಾಗಿಯೂ ಕೂಡ ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಶ್ರಮಿಸ್ತಾ ಇರುವಂತಹ ಕಮಲಾ ಅನಂತರಾಮ್ ಅವರಿಗೆ ಈ ವೇದಿಕೆಯ ಪರವಾಗಿ ಗೌರವದ ವಂದನೆಗಳನ್ನ, ಅವರನ್ನ ಗೌರವಿಸುವ ಮೂಲಕ ವಂದನೆಗಳನ್ನ ಹೇಳಲಾಗ್ತಾ ಇದೆ. ಧನ್ಯವಾದಗಳು ಕಮಲಾ ಅನಂತರಾಮ್ ಅವರಿಗೆ. ಮುಂದಿನ ಅತಿಥಿ ಡಾಕ್ಟರ್ ಟಿ ತ್ಯಾಗರಾಜು, ಉಪಾಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು. ಗೊತ್ತಲ್ಲ, ಇವರು ಬೆಳಗ್ಗೆಯಿಂದ ನೋಡಿದ್ರಲ್ಲ ಯಾವ್ದ್ಯಾವ್ದ್ರಲ್ಲಿ ಇದ್ದಾರೆ ಅಂತ. ಹಾಡ್ತಾರೆ, ಕವಿತೆ ಭಾಷಣ ಮಾಡ್ತಾರೆ, ಮಾತು ಜಾಸ್ತಿನೇ ಆಡ್ತಾರೆ ನನ್ಕಿಂತನೂ, ನಾನ್ ಗಮನಿಸಿರೋ ಹಾಗೆ ಅಲ್ವಾ? ನೀವು ನೋಡಿದ್ರಲ್ಲ ಅವ್ರ ಪ್ರತಿಭೆನ. ಈಗ ನೆಕ್ಸ್ಟ್ ಅವರಿಗೆ ಅಭಿನಂದನೆಗಳನ್ನ ಹೇಳುವಂಥದ್ದು, ಅವ್ರನ್ನ ಸನ್ಮಾನ ಮಾಡಲಾಗ್ತಾ ಇದೆ, ಗೌರವಿಸಲಾಗ್ತಾ ಇದೆ SS Kala Sangama trust ವತಿಯಿಂದ ಮತ್ತು ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ಇವರು ಹಲವಾರು ಬಾರಿ, ಸುಮಾರು 98 ಬಾರಿ, ಇನ್ನೆರಡು ಸರಿ ಕೊಟ್ರೆ 100 ಅಲ್ಲ, ಅಲ್ಲಲ್ಲ, ರಕ್ತದಾನ ಮಾಡಿದ್ದಾರೆ ಮೇಡಮ್ 98 ಬಾರಿ. ಅದೇ ಅದೇ ಪ್ರಶಸ್ತಿಗಳ ಸರ್ಕಾರ ಕೂಡ ಹಲವಾರು ಪ್ರಶಸ್ತಿಗಳನ್ನ ರಾಜ್ಯದ ಮೂಲೆಗೆ ಹೋಗಿ ತಗೊಂಡು ಬಂದಿರ್ತಾರೆ. ಜಾಸ್ತಿ ಪ್ರಶಸ್ತಿಗಳನ್ನ ತಗೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ಈಗ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ SS ಕಲಾ ಸಂಗಮ ಟ್ರಸ್ಟ್ ವತಿಯಿಂದ. ಅಭಿನಂದನೆಗಳು ಸರ್ ತಮಗೆ. ತಾವು ಸಾಹಿತಿಗಳಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಹಲವಾರು ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಮಹತ್ವದ ಕೃತಿಗಳನ್ನ ಬರೆದಿದ್ದೀರಿ. ನಿಮಗೆ ಅಭಿನಂದನೆಗಳನ್ನ ಹೇಳ್ತಾ ಇದೀಗ SS ಕಲಾ ಸಂಗಮ ಟ್ರಸ್ಟ್ ವತಿಯಿಂದ ಗೌರವ ಸಮರ್ಪಣೆ.
ಸರ್ ಹತ್ರ ಬನ್ನಿ, ದಯವಿಟ್ಟು ಗ್ಯಾಪ್ ಮಾಡ್ಬಿಡಿ.
ನಾವೆಲ್ಲ ಒಂದ್ಸರಿನೂ ತಗೊಂಡೇ ಇಲ್ಲಪ್ಪ. ನೆಕ್ಸ್ಟ್ಗೆ ನಮ್ಮನ್ನ ನೀವು ನಾಮಿನೇಟ್ ಮಾಡ್ಬೇಕಾಗತ್ತೆ ಅಲ್ವಾ?
ಹೇಳಿ.
ಎರಡೆರಡು ಬಾರಿ ಕೆಂಪೇಗೌಡ ಪ್ರಶಸ್ತಿ ಬಂದಿದೆ ಅಂದ್ರೆ ಅವರ ಕ್ಷೇತ್ರದಲ್ಲಿ ಅವರಷ್ಟು ಕೆಲಸ ಮಾಡಿದ್ದಾರೆ. ಅಧಿಕಾರಿ ವರ್ಗದಲ್ಲಿ ಇದ್ಕೊಂಡು ಸರ್ಕಾರ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋದು ಒಂದು ವಿಶೇಷವಾದ ಪ್ರತಿಭೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ಅದಕ್ಕೆ ಒಂದು ವಿಶೇಷವಾದ ಶಕ್ತಿ, ಗುಣ ಎರಡೂ ಇರಬೇಕಾಗತ್ತೆ. ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಕೊನೆಯವರೆಗೂ ಇದ್ದು ಪೂರ್ಣ ಕಾರ್ಯಕ್ರಮವನ್ನ ಕಣ್ತುಂಬಿಕೊಂಡಂತಹ ಎಲ್ಲ ಶಿಕ್ಷಕ ವೃಂದಕ್ಕೂ, ಅತಿಥಿಗಳಿಗೂ, ಇದಲ್ಲದೆ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಭಾಗವಹಿಸಿರುವಂತಹ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ.
ರೆಡಿ. ಸ್ವಲ್ಪ ಜಾಗ ಸರ್.
ಬನ್ನಿ, ಹಿಂದೆ ಬನ್ನಿ.
ನಮಸ್ಕಾರ.
ಸರ್ ಆಗಿರೋರು ದಯವಿಟ್ಟು ಜಾಗ ಬಿಡಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಕೊನೆಯದಾಗಿ ಇನ್ನೊಂದು ನೃತ್ಯ, ಸಮೂಹ ನೃತ್ಯ.
ಹಾಗೇ ರೀ, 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 ಹಾಗೇ ರೀ.
ಭೂಮಿಗೆ ತರುವ ತವಕದಿ ತಾನು ಇನ್ನು ಸಹಿಸಿ ಸಾವಿರನು ನೋವಿಗೆ ಸರಿಸಾಟಿಯಾರಿಹರು ಹೆತ್ತಿರುವ ಮಗುವಲ್ಲದೆ ಮತ್ತಾರೋ.